ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ, Divine kannadaದ ಸಮಸ್ತ ವೀಕ್ಷಕರಿಗೂ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, 2026ನೇ ಇಸ್ವಿ ಕಾಲಿಡುತ್ತಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಜನವರಿ 1 ಬರುತ್ತದೆ. ನಾವು ಹೊಸ ವರ್ಷವನ್ನು ಆಚರಿಸುತ್ತೇವೆ, ಕೇಕ್ ಕತ್ತರಿಸುತ್ತೇವೆ, ಪಾರ್ಟಿ ಮಾಡುತ್ತೇವೆ. ಆದರೆ ಈ 2026ರ ಜನವರಿ 1 ಸಾಮಾನ್ಯವಾದ ದಿನವಲ್ಲ. ಇದು ಕಳೆದ 100 ವರ್ಷಗಳಲ್ಲೇ ಬರದೇ ಇರುವಂತಹ ಅತ್ಯಂತ ಅಪರೂಪದ ಮತ್ತು ಶಕ್ತಿಶಾಲಿ ದಿನವಾಗಿದೆ. ಯಾಕೆ ಗೊತ್ತಾ? 2026ರ ಜನವರಿ 1ರಂದು ಕೇವಲ ಇಂಗ್ಲಿಷ್ ಹೊಸ ವರ್ಷ ಆರಂಭವಾಗುತ್ತಿಲ್ಲ. ಅಂದು ಸಾಕ್ಷಾತ್ ವೈಕುಂಠದ ಬಾಗಿಲು ತೆರೆಯುವ ಪುಣ್ಯ ದಿನ. ಅದೇ ವೈಕುಂಠ ಏಕಾದಶಿ. ಅದರಲ್ಲೂ ವಿಶೇಷವೇನೆಂದರೆ ಈ ಜನವರಿ 1 ಗುರುವಾರ ಬಂದಿದೆ. ಗುರುವಾರ ಅಂದರೆ ಗುರುಬಲ ಮತ್ತು ಶ್ರೀ ಮಹಾವಿಷ್ಣುವಿನ ಅತ್ಯಂತ ಪ್ರಿಯವಾದ ವಾರ. ಹೊಸ ವರ್ಷದ ಮೊದಲನೆಯ ದಿನವೇ ಏಕಾದಶಿ, ಅದು ವೈಕುಂಠ ಏಕಾದಶಿ ಜೊತೆಗೆ ಗುರುವಾರ ಸೇರಿ ಬಂದಿರುವುದು ದೈವಿಕ ಸಂಕೇತವಾಗಿದೆ. ಇದು ಕೇವಲ ಕಾಕತಾಳೀಯವಲ್ಲ, ಇದು ಭಗವಂತ ನಮಗೆ ನೀಡುತ್ತಿರುವ ಒಂದು ಸೂಚನೆ. 2026ರಲ್ಲಿ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸಿ ನೊಂದಿದ್ದೀರೋ ಅವರಿಗೆಲ್ಲ ಒಳ್ಳೊಳ್ಳೆಯ ಕಾಲ ಆರಂಭವಾಗುತ್ತಿದೆ ಎನ್ನುವುದರ ಸೂಚನೆ ಇದಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಅದ್ಭುತವಾದ ದಿನದಂದು, ಅಂದರೆ ಜನವರಿ 1ರಂದು ನೀವು ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕಾದ ಆ ಒಂದು ಕೆಲಸ ಯಾವುದು, ಯಾವ ಸಣ್ಣ ಪರಿಹಾರ ಮಾಡಿಕೊಳ್ಳುವುದರಿಂದ ಇಡೀ 2026ರ ವರ್ಷ ನಿಮಗೆ ರಾಜಯೋಗ ಸಿಗಲಿದೆ, ಸಾಲದ ಬಾಧೆ ನೀಗಿ ಹಣದ ಹರಿವು ಹೆಚ್ಚಾಗಲು ವೈಕುಂಠ ಏಕಾದಶಿಯ ದಿನ ಏನು ಮಾಡಬೇಕು, ಇದೆಲ್ಲವನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮೊದಲಿಗೆ ವೈಕುಂಠ ಏಕಾದಶಿಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳೋಣ. ಪುರಾಣಗಳ ಪ್ರಕಾರ ವೈಕುಂಠ ಏಕಾದಶಿಯ ದಿನದಂದು ಸ್ವರ್ಗದ ಬಾಗಿಲುಗಳು ಅಥವಾ ವೈಕುಂಠದ ಉತ್ತರ ದ್ವಾರವು ತೆರೆದಿರುತ್ತದೆ. ಈ ದಿನ ಯಾರು ಭಕ್ತಿ ಶ್ರದ್ಧೆಯಿಂದ ಶ್ರೀಹರಿಯನ್ನು ಪೂಜಿಸುತ್ತಾರೋ ಅವರಿಗೆ ಮೋಕ್ಷ ಸಿಗುವುದಲ್ಲದೆ ಈ ಭೂಮಿಯ ಮೇಲೆ ಇರುವಷ್ಟು ದಿನ ಯಾವುದೇ ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಾಗಾದರೆ ಜನವರಿ 1ರ ಬೆಳಿಗ್ಗೆ ನೀವು ಏನು ಮಾಡಬೇಕು? ಇಲ್ಲಿದೆ ನೋಡಿ ಸಂಪೂರ್ಣ ವಿವರ. 2026 ಜನವರಿ 1ರಂದು ನೀವು ಸೂರ್ಯೋದಯಕ್ಕೂ ಮುನ್ನವೇ ಏಳಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವುದು ಅತ್ಯಂತ ಶ್ರೇಷ್ಠ. ಸುಮಾರು ಬೆಳಿಗ್ಗೆ 4ರಿಂದ 5:30ರ ಸಮಯ ಅತ್ಯುತ್ತಮ. ಎದ್ದ ತಕ್ಷಣ ನಿಮ್ಮ ಎರಡೂ ಅಂಗೈಗಳನ್ನು ನೋಡಿ ಕರಾಗ್ರೆ ವಸತೆ ಲಕ್ಷ್ಮೀ ಮಂತ್ರವನ್ನು ಹೇಳಿ ಭೂತಾಯಿಗೆ ನಮಸ್ಕರಿಸಿ. ನಂತರ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾ ಜಲವಿದ್ದರೆ ಹಾಕಿ, ಇಲ್ಲದಿದ್ದರೆ ಗಂಗೆಯನ್ನು ಮನಸ್ಸಿನಲ್ಲೇ ಸ್ಮರಿಸಿಕೊಂಡು ಸ್ನಾನದ ನೀರಿಗೆ ಚಿಟಿಕೆ ಅರಿಶಿನ ಮತ್ತು ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡಿ. ಇದು ನಿಮ್ಮ ಶರೀರ ಮತ್ತು ಆರ ಅಥವಾ ತೇಜೋವಲಯವನ್ನು ಶುದ್ಧಿ ಮಾಡುತ್ತದೆ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಹೊಸ ವರ್ಷದ ಮೊದಲ ದಿನ ನಕಾರಾತ್ಮಕ ಶಕ್ತಿ ನಿಮ್ಮ ಹತ್ತಿರವೂ ಸುಳಿಯಬಾರದು. ಸ್ನಾನದ ನಂತರ ಶುಭ್ರವಾದ ಬಟ್ಟೆಯನ್ನು ಧರಿಸಿ. ಗುರುವಾರ ಆಗಿರುವುದರಿಂದ ಹಳದಿ ಬಣ್ಣದ ಬಟ್ಟೆ ಧರಿಸಿದರೆ ಇನ್ನೂ ಶ್ರೇಷ್ಠ. ನಂತರ ನಿಮ್ಮ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ. ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಕ್ಕೆ ಹಳದಿ ಹೂವುಗಳಿಂದ ಅಲಂಕಾರ ಮಾಡಿ. ದೇವರಿಗೆ ತುಳಸಿ ದಳ ಅಂದರೆ ತುಳಸಿ ಎಲೆಗಳನ್ನು ತಪ್ಪದೇ ಅರ್ಪಿಸಬೇಕು. ನೆನಪಿಡಿ, ವಿಷ್ಣುವಿಗೆ ತುಳಸಿ ಇಲ್ಲದೆ ಮಾಡುವ ಪೂಜೆ ಅಪೂರ್ಣ. ಈಗ ನಾನು ಹೇಳುವ ಈ ಒಂದು ವಿಶೇಷವಾದ ರಹಸ್ಯ ಪರಿಹಾರವನ್ನು ಗಮನವಿಟ್ಟು ಕೇಳಿ. ಇದು ನಿಮ್ಮ ಇಡೀ ವರ್ಷದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಶಕ್ತಿ ಹೊಂದಿದೆ. ಇದಕ್ಕೆ ನಿಮಗೆ ಬೇಕಾಗಿರುವುದು ಕೇವಲ 3 ವಸ್ತುಗಳು: ಒಂದು ವೀಳ್ಯದೆಲೆ, ಒಂದು ಅಡಿಕೆ ಮತ್ತು 1 ರೂಪಾಯಿಯ ನಾಣ್ಯ ಅಥವಾ ಬೆಳ್ಳಿಯ ನಾಣ್ಯವಿದ್ದರೆ ಇನ್ನೂ ಒಳ್ಳೆಯದು. ಪೂಜೆ ಮಾಡುವಾಗ ವಿಷ್ಣುವಿನ ಮುಂದೆ ಒಂದು ವೀಳ್ಯದೆಲೆಯನ್ನು ಇಡಿ. ಇದರ ಮೇಲೆ ಒಂದು ಅಡಿಕೆ ಮತ್ತು ನಾಣ್ಯವನ್ನು ಇಡಿ. ಇದರ ಮೇಲೆ ಸ್ವಲ್ಪ ಅಕ್ಷತೆ ಮತ್ತು ಕುಂಕುಮವನ್ನು ಹಾಕಿ. ಈಗ ನೀವು ಕಣ್ಣು ಮುಚ್ಚಿ ಸಾಕ್ಷಾತ್ ಶ್ರೀನಿವಾಸನನ್ನು ಅಥವಾ ಮಹಾವಿಷ್ಣುವನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳಿ. ಹೇ ಭಗವಂತ, ಇಂದಿನಿಂದ ಆರಂಭವಾಗುತ್ತಿರುವ 2026ನೇ ವರ್ಷ ನನಗೆ, ನನ್ನ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ ಮತ್ತು ಐಶ್ವರ್ಯವನ್ನು ನೀಡಲಿ. ನನ್ನೆಲ್ಲ ಸಾಲದ ಬಾಧೆಗಳು ಈ ಏಕಾದಶಿಯ ಪುಣ್ಯದಿಂದ ಕರಗಿ ಹೋಗಲಿ ಎಂದು ಸಂಕಲ್ಪ ಮಾಡಿ. ಸಂಕಲ್ಪದ ನಂತರ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಠಿಸಿ. ಒಂದು ವೇಳೆ ನಿಮಗೆ ವಿಷ್ಣು ಸಹಸ್ರನಾಮ ಓದಲು ಬರುವುದಿಲ್ಲ ಅಂದ್ರೆ ಅತ್ಯಂತ ಶಕ್ತಿಶಾಲಿಯಾದ ಈ ಚಿಕ್ಕ ಮಂತ್ರವನ್ನು 108 ಬಾರಿ ಪಠಿಸಿ. ಆ ಮಂತ್ರ ಹೀಗಿದೆ: ಓಂ ನಮೋ ಭಗವತಿ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ. ಈ ಮಂತ್ರದ ಶಕ್ತಿ ಇಷ್ಟಿದೆ ಅಂದರೆ ವೈಕುಂಠ ಏಕಾದಶಿಯ ದಿನದಂದು ಯಾರು ಈ ಮಂತ್ರವನ್ನು ಜಪಿಸುತ್ತಾರೋ ಅವರ ಜನ್ಮ ಜನ್ಮಾಂತರದ ಪಾಪಗಳು ಸುಟ್ಟು ಬೂದಿಯಾಗುತ್ತವೆ.
ಪೂಜೆ ಮುಗಿದ ನಂತರ ಆ ವೀಳ್ಯದೆಲೆ, ಅಡಿಕೆ ಮತ್ತು ನಾಣ್ಯವನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಥವಾ ನೀವು ಹಣ ಇಡುವ ಬೀರುವಿನಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ಇದನ್ನು 2026ರ ಪೂರ್ತಿ ವರ್ಷ ಹಾಗೇ ಇರಲಿ. ಇದು ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಆಶೀರ್ವಾದದ ರೂಪದಲ್ಲಿ ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಕಾಪಾಡುತ್ತದೆ, ಅನಾವಶ್ಯಕ ಖರ್ಚುಗಳನ್ನು ತಡೆಯುತ್ತದೆ ಮತ್ತು ಧನ ಆಕರ್ಷಣೆಯನ್ನು ಉಂಟುಮಾಡುತ್ತದೆ. ಇನ್ನು ಈ ದಿನದಂದು ನೀವು ಪಾಲಿಸಬೇಕಾದ ಕೆಲವು ಮುಖ್ಯ ನಿಯಮಗಳ ಬಗ್ಗೆ ತಿಳಿಯೋಣ. ಜನವರಿ 1ರಂದು ಎಷ್ಟೇ ಪಾರ್ಟಿ ಮೂಡಿದ್ದರೂ ದಯವಿಟ್ಟು ಮಾಂಸಾಹಾರವನ್ನು ಸೇವಿಸಬೇಡಿ, ಮದ್ಯಪಾನ ಮಾಡಬೇಡಿ. ಏಕಾದಶಿಯಾಗಿರುವುದರಿಂದ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಿ. ಸಾಧ್ಯವಾದರೆ ಉಪವಾಸ ಮಾಡಿ. ಪೂರ್ತಿ ಉಪವಾಸ ಮಾಡಲು ಆಗದವರು ಹಣ್ಣು ಮತ್ತು ಹಾಲನ್ನು ಸೇವಿಸಬಹುದು. ಆದರೆ ಅನ್ನ ಅಥವಾ ಅಕ್ಕಿಯಿಂದ ಮಾಡಿದ ಪದಾರ್ಥಗಳನ್ನು ತಿನ್ನಬಾರದು. ಅವಲಕ್ಕಿ, ಗೋಧಿ ಅಥವಾ ರವೆಯಿಂದ ಮಾಡಿದ ಪದಾರ್ಥಗಳನ್ನು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬಹುದು. ಮತ್ತೊಂದು ವಿಶೇಷವೇನೆಂದರೆ ಸಂಜೆ ಸಮಯದಲ್ಲಿ ಹತ್ತಿರದ ವಿಷ್ಣು ದೇವಸ್ಥಾನಕ್ಕೆ ಅಥವಾ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಲ್ಲಿ ವೈಕುಂಠ ದ್ವಾರ ಅಥವಾ ಉತ್ತರ ದ್ವಾರದ ಮೂಲಕ ಪ್ರವೇಶ ಮಾಡಿ ದೇವರ ದರ್ಶನ ಪಡೆಯಿರಿ. ಇದು ಸ್ವರ್ಗದ ಬಾಗಿಲು ತೆರೆದಂತೆ. ನಿಮ್ಮ ಜೀವನದ ಕಷ್ಟಗಳ ಬಾಗಿಲು ಮುಚ್ಚಿ ಯಶಸ್ಸಿನ ಬಾಗಿಲು ತೆರೆಯುವ ಸಮಯವಿದು. ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಅಥವಾ ದಾನವನ್ನು ಮಾಡಿ. ಜನವರಿ 1ರಂದು ನೀವು ಮಾಡುವ ದಾನ ವರ್ಷ ಪೂರ್ತಿ ನಿಮಗೆ 10 ಪಟ್ಟು ಹೆಚ್ಚಾಗಿ ಮರಳಿ ಬರುತ್ತದೆ ಎಂಬ ನಂಬಿಕೆಯಿದೆ. ಸ್ನೇಹಿತರೆ, ಬಹಳ ಜನ ಕೇಳುತ್ತಾರೆ, ನಮಗೆ ಸಾಲ ತುಂಬಾ ಇದೆ, ಕೆಲಸ ಸಿಗುತ್ತಿಲ್ಲ, ಮದುವೆ ಆಗುತ್ತಿಲ್ಲ ಎಂದು. ನೋಡಿ, ಗ್ರಹಗತಿಗಳು ಏನೇ ಆಗಿರಲಿ, ವೈಕುಂಠ ಏಕಾದಶಿಯಂತಹ ಪವಿತ್ರ ದಿನದಂದು ನಾವು ಮಾಡುವ ಪ್ರಾಮಾಣಿಕ ಪ್ರಾರ್ಥನೆಗೆ ಗ್ರಹದೋಷಗಳನ್ನು ಮೀರಿಸುವ ಶಕ್ತಿ ಇರುತ್ತದೆ. ಅಂದು ಸಾಕ್ಷಾತ್ ವೈಕುಂಠನಾಥನೇ ಭಕ್ತರ ಕರೆಗೆ ಓಗೋಡುತ್ತಾನೆ. ಹಾಗಾಗಿ ಈ ಅವಕಾಶವನ್ನು ಮಿಸ್ ಮಾಡಿಕೊಳ್ಳಬೇಡಿ. ವಿಶೇಷವಾಗಿ 2026 ಸಂಖ್ಯೆಗಳ ಪ್ರಕಾರ ನೋಡಿದರೆ 2 ಕೂಡಿಸಿದರೆ 0 ಕೂಡಿಸಿದರೆ 2 ಕೂಡಿಸಿದರೆ 6 ಎಲ್ಲವೂ ಕೂಡಿಸಿದರೆ ಟೋಟಲ್ 10 ಆಗುತ್ತದೆ. 1 ಅಂದರೆ ಸೂರ್ಯ, ರವಿಗ್ರಹ. ಸೂರ್ಯ ಅಂದರೆ ನಾಯಕತ್ವ, ಆರೋಗ್ಯ ಮತ್ತು ಆತ್ಮವಿಶ್ವಾಸ. ಹಾಗೆಯೇ ಜನವರಿ 1 ಕೂಡ ಸೂರ್ಯನ ಸಂಖ್ಯೆ. ಈ ದಿನ ಗುರುವಾರ ಬಂದಿರುವುದು ಗುರುವಿನ ಅನುಗ್ರಹ. ಹೀಗೆ ರವಿ ಮತ್ತು ಗುರು ಇಬ್ಬರ ಬಲ ಒಂದೇ ದಿನ ಸಿಗುತ್ತಿದೆ. ಇದು ರಾಜಯೋಗವಲ್ಲದೆ ಇನ್ನೇನು? ಹಾಗಾದರೆ ಜನವರಿ 1ರ ಬೆಳಿಗ್ಗೆ ಬೇಗ ಏಳಿ, ಮನೆಯಲ್ಲಿ ದೀಪ ಹಚ್ಚಿ ಹೊಸ ವರ್ಷವನ್ನು ಆಧ್ಯಾತ್ಮಿಕವಾಗಿ ಬರಮಾಡಿಕೊಳ್ಳಿ. ರಾತ್ರಿ 12 ಗಂಟೆಗೆ ಕೇಕ್ ಕತ್ತರಿಸಿ ಸಂಭ್ರಮಿಸುವುದು ಪಾಶ್ಚಿಮಾತ್ಯ ಸಂಸ್ಕೃತಿ. ಆದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ದೀಪ ಹಚ್ಚಿ ಸಂಕಲ್ಪ ಮಾಡುವುದು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ದೈವಿಕ ಸಂಸ್ಕೃತಿ. ಇನ್ನು ಈ ದಿನ ತುಳಸಿ ಗಿಡದ ಬುಡದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ 3 ಪ್ರದಕ್ಷಿಣೆ ಬಂದು ನಮಸ್ಕರಿಸಿದರೆ ನಿಮ್ಮ ಮನೆಯಲ್ಲಿರುವ ಎಂತಹ ವಾಸ್ತುದೋಷವಿದ್ದರೂ ನಿವಾರಣೆಯಾಗುತ್ತದೆ. ಗೃಹಿಣಿಯರು ಇದನ್ನು ತಪ್ಪದೆ ಮಾಡಿ. ಸಂಜೆ ಸಮಯದಲ್ಲಿ ಮನೆಯ ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಇಟ್ಟು ಪೂಜೆ ಮಾಡಿ. ಲಕ್ಷ್ಮೀದೇವಿಯು ಸಂಜೆ ವೇಳೆ ಸಂಚಾರ ಮಾಡುತ್ತಾಳೆ. ಆಗ ನಿಮ್ಮ ಮನೆ ಕಳಳೆಯಿಂದ ಕೂಡಿದ್ದರೆ ಆ ತಾಯಿ ನಿಮ್ಮ ಮನೆಯೊಳಗೆ ಸ್ಥಿರವಾಗಿ ನೆಲೆಸುತ್ತಾಳೆ.
ಕೊನೆಯದಾಗಿ, ಈ ವೈಕುಂಠ ಏಕಾದಶಿಯ ದಿನದಂದು ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬೇಡಿ, ಕೋಪ ಮಾಡಿಕೊಳ್ಳಬೇಡಿ. ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಆದಷ್ಟು ಹೆಚ್ಚು ಬಾರಿ ಹೇಳುತ್ತಾ ಇರಿ. ನಿಮ್ಮೆಲ್ಲರಿಗೂ 2026 ಹೊಸ ವರ್ಷ ಹಾಗೂ ವೈಕುಂಠ ಏಕಾದಶಿಯ ಹಬ್ಬವು ಮಂಗಳವನ್ನು ಉಂಟುಮಾಡಲಿ. ಆ ಶ್ರೀಮನ್ನಾರಾಯಣನ ಕೃಪೆ ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಎಂದು ನಮ್ಮ ದೈವಿಕ ಕನ್ನಡ ಚಾನೆಲ್ ಕಡೆಯಿಂದ ಹಾರೈಸುತ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲಾ ಸ್ನೇಹಿತರಿಗೂ ಸಂಬಂಧಿಕರಿಗೂ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಯಾಕೆಂದರೆ ಅವರಿಗೂ ಈ ದಿನದ ಮಹತ್ವ ತಿಳಿಯಲಿ, ಅವರು ಕೂಡ ಪೂಜೆ ಮಾಡಿ ಪುಣ್ಯ ಪಡೆಯಲಿ. ಒಳ್ಳೆಯ ವಿಷಯವನ್ನು ಹಂಚುವುದು ಕೂಡ ಒಂದು ದೈವ ಸೇವೆ. ಇದೇ ರೀತಿಯ ರಹಸ್ಯ ಮತ್ತು ದೈವಿಕ ಮಾಹಿತಿಗಳಿಗಾಗಿ ನಮ್ಮ ದೈವಿಕ ಕನ್ನಡ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ.